ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ಸಾಕಷ್ಟು ವಿಚಾರನ ತಿಳ್ಕೊತಾ ಇದ್ದೀರಾ. ಹಾಗೆ ಎಂಟನೇ ತಾರೀಕು ಸೋಮವಾರ ಅಮಾವಾಸ್ಯೆ ಇದೆ. ಅದೇ ದಿನ ಸೂರ್ಯಗ್ರಹಣ ಕೂಡ ಇದೆ. ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ, ಯಾವ ಸಮಯದಲ್ಲಿ ಸೂರ್ಯಗ್ರಹಣ ಆಗತ್ತೆ, ಯಾವ ಯಾವ ಭಾಗಗಳಲ್ಲಿ ಸೂರ್ಯಗ್ರಹಣ ಆಗತ್ತೆ ಅಂತ. ಈ ವರ್ಷದ ಸೂರ್ಯಗ್ರಹಣ ಭಾರತದಲ್ಲಿ ಗೋಚಾರ ಆಗೋದಿಲ್ಲ. ಆದ್ರೂ ಕೂಡ ಕೆಲವರ ಮನಸ್ಸಿನಲ್ಲಿ ಭಯ, ಅದರಲ್ಲೂ ಕೂಡ ಗರ್ಭಿಣಿ ಸ್ತ್ರೀಯರಿಗಂತೂ ತುಂಬಾನೇ ಭಯ ಇದೆ. ನಾವು ಗ್ರಹಣವನ್ನ ಆಚರಣೆ ಮಾಡ್ಬೇಕಾ ಬೇಡವಾ, ಏನ್ ಮಾಡೋದು ಅಂತ ಸಾಕಷ್ಟು ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರಿ. ಅದ್ರ ಜೊತೆಗೆ ಅಮಾವಾಸ್ಯೆ ಪೂಜೆ ಮಾಡುವಂಥವ್ರು ಕೂಡ ಅಮಾವಾಸ್ಯೆ ಪೂಜೆನ ಸುಮಾರು ತಿಂಗಳಿಂದ ಅಥವಾ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ಏನ್ ಮಾಡೋದು, ಯುಗಾದಿ ಹಬ್ಬದ ದಿನ ಪೂಜೆ ಮಾಡ್ಬೇಕಾ, ಅಮಾವಾಸ್ಯೆ ದಿನ ಪೂಜೆ ಮಾಡ್ಬೇಕಾ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಮೊದಲನೇದಾಗಿ, ಗರ್ಭಿಣಿ ಸ್ತ್ರೀಯರು ಗ್ರಹಣವನ್ನ ಆಚರಣೆ ಮಾಡ್ಬೇಕಾ ಬೇಡವಾ, ಯಾವ ಸಮಯದಲ್ಲಿ ನಾವು ಹೇಗಿರ್ಬೇಕು, ಯಾವ ನಿಯಮಗಳನ್ನ ಪಾಲಿಸ್ಬೇಕು ಅಂತ. ಗ್ರಹಣದ ಸಮಯ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅದು ಯಾವ ಯಾವ ಸ್ಥಳದಲ್ಲಿ ಆರಂಭ ಆಗುತ್ತೆ ಅನ್ನೋದನ್ನು ಕೂಡ ಈಗಾಗಲೇ ತಿಳ್ಕೊಂಡಿದ್ದೀರಾ. ಅಮೆರಿಕ, ಕೆನಡಾ, ಇಂಗ್ಲೆಂಡ್, ಮೆಕ್ಸಿಕೋ ಮತ್ತು ಐರ್ಲೆಂಡ್ಗಳಲ್ಲಿ ಮಾತ್ರ ಗೋಚಾರ ಆಗತ್ತೆ. ಅದರಲ್ಲೂ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಆರಂಭ ಆಗತ್ತೆ. ಭಾರತೀಯ ಕಾಲಮಾನದ ಪ್ರಕಾರ ಏಪ್ರಿಲ್ ಎಂಟನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಸೂರ್ಯಗ್ರಹಣ. ಅಂದ್ರೆ ಸೂರ್ಯಾಸ್ತ ಆಗೋಗಿರುತ್ತೆ, ಸೂರ್ಯನೇ ಕಾಣಿಸೋದಿಲ್ಲ ಅಂದಮೇಲೆ ಇನ್ನು ಗ್ರಹಣ ಹೇಗೆ ಗೋಚಾರ ಆಗತ್ತೆ ಅಲ್ವಾ? ಹಾಗಾಗಿ ಯಾವುದೇ ರೀತಿ ಭಯನೂ ಇಟ್ಕೊಳ್ಳದೆ ಗರ್ಭಿಣಿ ಸ್ತ್ರೀಯರು ಆರಾಮಾಗಿ ಇರಬಹುದು. ಸೋಮವಾರ ಅಮಾವಾಸ್ಯೆ, ಅದರಲ್ಲೂ ಸೂರ್ಯಗ್ರಹಣ. ಗ್ರಹಣದ ಸಮಯದಲ್ಲಿ ಯಾವುದೇ ಪೂಜೆ, ವ್ರತ ಅಥವಾ ಸ್ತೋತ್ರ ಪಠನೆಗಳನ್ನ ಮಾಡೋದ್ರಿಂದ, ಮಂತ್ರ ಪಠನೆಗಳನ್ನ ಮಾಡೋದ್ರಿಂದ ಅದು ತುಂಬಾ ಬೇಗ ಸಿದ್ಧಿಯಾಗತ್ತೆ. ಆ ಸಮಯದಲ್ಲಿ ಹೆಚ್ಚಿನ ಶಕ್ತಿ ಇರೋದ್ರಿಂದ ಯಾವುದೇ ಮಂತ್ರ ಪಠನೆ ಮಾಡಿದ್ರು ಕೂಡ ಅದು ಬೇಗ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ದಿನ ಪೂರ್ತಿ ಸೂರ್ಯ ಗಾಯತ್ರಿ ಮಂತ್ರವನ್ನ ಪಠನೆ ಮಾಡೋದು ತುಂಬಾನೇ ಒಳ್ಳೇದು. ಸಾಧ್ಯವಾದ್ರೆ ದಿನ ಪೂರ್ತಿ ಪಠನೆ ಮಾಡ್ಬೋದು, ಇಲ್ಲ ಅಂದ್ರೆ ನೂರ ಎಂಟು ಸಲ ಪಠನೆ ಮಾಡೋದು ತುಂಬಾ ಒಳ್ಳೇದು. ಇನ್ನು ಸೋಮವಾರ ಅಮಾವಾಸ್ಯೆ ಇರೋದ್ರಿಂದ ಶಿವನ ಪೂಜೆಗೆ ತುಂಬಾನೇ ಶ್ರೇಷ್ಠ. ಮನೆಯಲ್ಲಿ ಹಬ್ಬಕ್ಕೆ ಕ್ಲೀನ್ ಮಾಡ್ತಾ ಇದ್ದೀವಿ, ಯುಗಾದಿ ಹಬ್ಬ ತಯಾರಿಯಲ್ಲಿದ್ದೀವಿ ಅಂದ್ರೆ ದೇವಸ್ಥಾನಗಳಿಗಾದ್ರೂ ಹೋಗಿ ಬರೋವಂಥದ್ದು, ಬಿಲ್ವಪತ್ರೆ ತಗೊಂಡು ಹೋಗಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬರೋದು ತುಂಬಾ ಒಳ್ಳೇದು. ಸಾಕಷ್ಟು ಜನ ನಾನಾ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರ ಅಲ್ವಾ? ಆರೋಗ್ಯದಾಗಿರ್ಬಹುದು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಹಳೆ ವರ್ಷದಲ್ಲಿ ಏನೆಲ್ಲ ದುಃಖ ನೋವು ಅನುಭವಿಸಿದೀವೋ ಅದೆಲ್ಲ ಇಲ್ಲಿಗೆ ಕೊನೆಯಾಗ್ಲಿ, ಹೊಸ ವರ್ಷ ನಮ್ಮ ಜೀವನದಲ್ಲಿ ಹೊಸತನವನ್ನ ತರಲಿ ಅಂತ ಶಿವನನ್ನ ಆರಾಧನೆ ಮಾಡ್ಬೇಕು.
ಸಾಕಷ್ಟು ಜನ ಅಮಾವಾಸ್ಯೆ ಪೂಜೆ ಮಾಡುವಂಥವ್ರು, ನಾವು ಅಮಾವಾಸ್ಯೆ ದಿನನೇ ಕಳಸ ಇಟ್ಟು ಪೂಜೆ ಮಾಡಬಹುದಾ, ನಾನು ಅಮಾವಾಸ್ಯೆಗೆನೆ ಕಳಸದ ಕಾಯಿನ ಬದಲಾಯಿಸುವಂಥದ್ದು, ಕಳಸ ಇಟ್ಟು ಪೂಜೆ ಮಾಡುವಂಥದ್ದು, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಅಮಾವಾಸ್ಯೆ ನಮಗೆ ಪ್ರತಿ ತಿಂಗಳು ಸಿಗತ್ತೆ, ಆದ್ರೆ ಯುಗಾದಿ ಹಬ್ಬ ವರ್ಷಕ್ಕೆ ಒಂದೇ ಸಲ ಅಲ್ವಾ ಬರೋದು, ಅದು ನಮ್ಮೆಲ್ರಿಗೂ ಕೂಡ ಹೊಸ ವರ್ಷ. ಹಾಗಾಗಿ ಒಂದು ತಿಂಗಳು ಅಮಾವಾಸ್ಯೆ ಮಿಸ್ ಆದ್ರೆ ಏನೂ ತೊಂದರೆ ಇಲ್ಲ. ಪ್ರತಿಯೊಬ್ಬರು ಕೂಡ ಅಮಾವಾಸ್ಯೆ ಪೂಜೆ ಮಾಡ್ತಾ ಇದ್ದಂಥವ್ರು ಕೂಡ ಯುಗಾದಿ ಹಬ್ಬದ ದಿನಾನೇ ನೀವು ಪೂಜೆ ಮಾಡಿ, ತುಂಬಾನೇ ಒಳ್ಳೇದು. ಮಕ್ಕಳಿಗೆ, ಮನೆಯವರು ಎಲ್ಲರೂ ಕೂಡ ಆ ದಿನ ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ಒಟ್ಟಿಗೆ ಕುಟುಂಬ ಸಮೇತವಾಗಿ ಮನೆಯಲ್ಲಿ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ. ಹಾಗಾಗಿ ಅಮಾವಾಸ್ಯೆ ಪೂಜೆ ಮಾಡ್ತಾ ಇದ್ವಿ, ಏನ್ ಮಾಡೋದು, ನಮ್ಗೆ ಅಮಾವಾಸ್ಯೆ ಮಿಸ್ ಆಗುತ್ತಲ್ಲ ಅಂತ ಯಾವುದೇ ರೀತಿ ಗೊಂದಲನ ಇಟ್ಕೊಳಕ್ ಹೋಗ್ಬೇಡಿ. ಹಬ್ಬದ ದಿನಾನೇ ಕಳಸ ಇಟ್ಟು ಪೂಜೆ ಮಾಡಿ, ತುಂಬಾನೇ ಒಳ್ಳೇದು, ಒಳ್ಳೆ ಫಲಗಳೇ ಸಿಗುತ್ತೆ ಇದರಿಂದ. ಮುಂದಿನ ತಿಂಗಳಿಂದ ಬೇಕಾದ್ರೆ ನೀವು ಅಮಾವಾಸ್ಯೆ ಪೂಜೆಯನ್ನ ಮುಂದುವರಿಸ್ಕೊಂಡು ಹೋಗ್ಬೋದು. ಅಥವಾ ಕೆಲವರು ಬೇರೆ ಊರುಗಳಿಗೆ ಪ್ರಯಾಣ ಮಾಡಬೇಕು, ಅತ್ತೆ ಮನೆ, ತಾಯಿ ಮನೆ, ಈ ರೀತಿ ನಾವು ಹಬ್ಬಕ್ಕೆ ಅಲ್ಲಿಗೆ ಹೋಗ್ತೀವಿ, ಒಂದು ದಿನ ಮುಂಚೆನೆ ಪೂಜೆ ಮಾಡಿ ಹೋಗ್ಬೋದಾ ಅಂತ ಕೂಡ ಕೇಳ್ತಾ ಇದ್ರಿ ಅಲ್ವಾ? ಅಂಥವ್ರು ಬೇಕಾದ್ರೆ ಅಮಾವಾಸ್ಯೆ ದಿನನೇ ಪೂಜೆ ಮಾಡಿಬಿಟ್ಟು ನೀವು ಹೋಗ್ಬೋದು. ಇನ್ನು ಕೆಲವರು ಡೇಟ್ ಆಗಿದ್ವಿ, ಹಬ್ಬಕ್ಕೆ ನಮಗೆ ಮೂರು ದಿನ ಆಗತ್ತೆ, ನಾಲ್ಕು ದಿನ ಆಗತ್ತೆ, ಐದು ದಿನ ಆಗತ್ತೆ, ನಾವು ಪೂಜೆ ಮಾಡಬಹುದಾ ಅಂತ ಕೂಡ ಕೇಳ್ತಾ ಇದ್ರಿ. ಬ್ಲೀಡಿಂಗ್ ಕಂಪ್ಲೀಟ್ ಆಗಿ ನಿಂತಿದ್ರೆ ಪೂಜೆ ಮಾಡಬಹುದು. ಯಾವುದೇ ಪೂಜೆ ವ್ರತ ಮಾಡಬೇಕಾದ್ರೂ ಕೂಡ ಐದು ದಿನ ಕಂಪ್ಲೀಟ್ ಆಗಿರ್ಬೇಕು, ಆರನೇ ದಿನದಿಂದ ಪೂಜೆ ಮಾಡಬೇಕು. ನಿಮಗೇನಾದ್ರೂ ಬ್ಲೀಡಿಂಗ್ ಆಗಲ್ಲ ಅಂದ್ರೆ ನೀವು ಮಾಡಬಹುದು. ಅಥವಾ ಪೂಜಾ ಸಿದ್ಧತೆ ಎಲ್ಲನೂ ಕೂಡ ನೀವು ಮಾಡ್ಕೊಡಿ. ಬೇರೆ ಯಾರಾದ್ರೂ ಮನೇಲಿರೋ ಅಂಥವ್ರು ದೇವರ ದೀಪನ ಹಚ್ಚಿ ಪೂಜೆ ಮಾಡಬಹುದು. ನೈವೇದ್ಯ ಕೂಡ ನೀವು ಮಾಡ್ಕೊಡ್ಬಹುದು, ಬೇವು ಬೆಲ್ಲ ಕೂಡ ನೀವು ತಿನ್ನಬಹುದು. ಹಾಗೆ ಅಮಾವಾಸ್ಯೆ ಸೋಮವಾರ ಇರುತ್ತೆ, ಮಕ್ಕಳಿಗೆ ಮುಡಿ ಕೊಡಬಹುದಾ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಮನೆ ದೇವರಿಗೆ ಅಂತ ಕೂಡ ಪ್ರಶ್ನೆ ಕೇಳಿದ್ರಿ. ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ಕೂದಲು ಕಟ್ ಮಾಡುವಂಥದ್ದು, ಮುಡಿ ಕೊಡೋದು, ಉಗುರು ಕಟ್ ಮಾಡೋದು, ಶೇವಿಂಗ್ ಮಾಡುವಂಥದ್ದು ಇಂಥದನ್ನೆಲ್ಲ ಯಾವುದೂ ಕೂಡ ಮಾಡಬಾರ್ದು. ಹಾಗಾಗಿ ಅದರಲ್ಲೂ ಈ ಒಂದು ಯುಗಾದಿ ಅಮಾವಾಸ್ಯೆ ಮತ್ತೆ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆ, ಈ ಎರಡು ಅಮಾವಾಸ್ಯೆಯಲ್ಲೂ ಕೂಡ ಯಾವುದೇ ರೀತಿ ಇಂಥ ಕೆಲಸಗಳನ್ನ ಮಾಡಬೇಡಿ. ದೇವರ ಹರಕೆ ತೀರಿಸುವಂಥದ್ದು ಇಂಥದನ್ನೆಲ್ಲ ಯಾವುದೂ ಮಾಡಬಾರ್ದು. ಒಟ್ನಲ್ಲಿ ಹೇಳಬೇಕು ಅಂದ್ರೆ ದೂರದ ಪ್ರಯಾಣವನ್ನೇ ಮಾಡಬಾರ್ದು. ನೀವು ಕೇಳಿದಂಥ ಒಂದಷ್ಟು ಪ್ರಶ್ನೆಗಳಿಗೆ ವಿಡಿಯೋ ಮುಖಾಂತರ ಉತ್ತರನ ತಿಳಿಸಿದ್ದೀನಿ. ಇನ್ನು ಯಾವುದೇ ಗೊಂದಲಗಳಿಲ್ಲದೆ, ಕನ್ಫ್ಯೂಷನ್ ಇಲ್ಲದೆ ಆರಾಮಾಗಿ ಹಬ್ಬನ ಆಚರಿಸಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?